ಎಲ್ಲವೂ ಸರಿಯಾಗಿ ಇದ್ದಿದ್ರೆ ಈತ ಈ ಬಾರಿಯ ಐಪಿಎಲ್ನಲ್ಲೂ ಇರಬೇಕಿತ್ತು. ಆಡುತ್ತಾ ತಾನ್ಯಾರು ಅಂತ ತಾಕತ್ತು ತೋರಿಸ್ಬೇಕಿತ್ತು. ಇಷ್ಟು ಕಿರಿಯ ವಯಸ್ಸಿನಲ್ಲಿ ಅಸಾಮಾನ್ಯ ಟ್ಯಾಲೆಂಟ್ ಇಟ್ಕೊಂಡು ಆಡ್ತಾ ಆಡ್ತಾ ಮೆರಿತಾ ಈಗ ಒಂದೇ ಒಂದು ಅವಕಾಶ ಸಿಗದೆ ಕರಿಯರ್ ಹಾಳು ಮಾಡ್ಕೊಂಡ ಆಟಗಾರ ಇವನನ್ನ ಬಿಟ್ರೆ ಬೇರ್ಯಾರೂ ಸಿಗಲ್ಲ. ಈ ಸ್ಟೋರಿ ಪ್ರತಿಯೊಬ್ಬರ ಲೈಫಿಗೂ ಟಚ್ ಆಗುತ್ತೆ. prithvi shaw, Prithvi Pankaj Shah. ಕಿರಿ ವಯಸ್ಸಿನಿಂದ ಹಿಡಿದು ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಗೆಲ್ಲೋ ತನಕವೂ ಈತನಷ್ಟು ಹೈಪ್ ಹುಟ್ಟಿಸಿದ ಇನ್ನೋರ್ವ ಆಟಗಾರನಿಲ್ಲ. ಪೃಥ್ವಿ ಟ್ಯಾಲೆಂಟ್ ಎಷ್ಟರ ಮಟ್ಟಿಗಿತ್ತು ಅಂದ್ರೆ ಕುಳ್ಳಗಿನ ಶರೀರದ ಬಾಲಕ ನೆಟ್ನಲ್ಲೂ ಅಬ್ಬರಿಸುವಂತೆ ಪ್ರತಿ ಪಂದ್ಯದಲ್ಲೂ ರನ್ ದಾಹಿಯಾಗಿದ್ದ. prithvi shaw ಎಂಬ ಅಂದಿನ ಹಾಲುಗಲ್ಲದ ಬಾಲಕ ಬೆರಗು ಮೂಡಿಸಿದ್ದ ಪೋರ ಬೆಳೀತಾ ಬೆಳೀತಾ ಹಾಳಾಗಿದ್ದೆಲ್ಲೇ? ಕರಿಯರ್ಗೆ ಕಪ್ಪು ಚುಕ್ಕೆ ತಂದುಕೊಂಡಿದ್ದಾದ್ರೂ ಹೇಗೆ? ಈ ಪೃಥ್ವಿ ಸಾಗಿ ಬಂದ ದಾರಿ ಕ್ರೀಡೆಯಲ್ಲಿ ಸಾಧನೆಯ ಕನಸು ಕಾಣೋರಿಗೊಂದು ಪಾಠವೇ ಸರಿ. prithvi shaw ಹುಟ್ಟೋ ಮೊದಲೇ ಅವರ ತಂದೆ ಬಿಹಾರದ ಗಯಾದಿಂದ ಮಹಾರಾಷ್ಟ್ರಕ್ಕೆ ವಲಸೆ ಬಂದವರು. ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಹಾರಾಷ್ಟ್ರದ ಪಾಲ್ಘಾಟ್ ಜಿಲ್ಲೆಯ ವಿರಾರ್ನಲ್ಲಿ ಜನಿಸಿದ ಪೃಥ್ವಿ ಎಳೆ ವಯಸ್ಸಿನಲ್ಲೇ ತಾಯಿಯನ್ನ ಕಳೆದುಕೊಳ್ತಾರೆ. ಆದ್ರೆ ತಂದೆ ಪಂಕಜ್ ಶಾ ಅಮ್ಮನ ನೆನಪು ಕಾಡದೇ ಇರೋ ರೀತಿಯಲ್ಲಿ ಮಗನನ್ನ ಬೆಳೆಸ್ತಾರೆ. sachin tendulkar ಅವರ ಕಟ್ಟ ಅಭಿಮಾನಿಯಾಗಿದ್ದ ತಂದೆ ಪಂಕಜ್ ಶಾ ಮಗನನ್ನು ಕ್ರಿಕೆಟಿಗನಾಗಿ ಬೆಳೆಸುವ ಕನಸು ಕಾಣ್ತಾರೆ. ಪ್ರತಿದಿನವೂ ಎಂಬಂತೆ ಮಗನಲ್ಲಿ ಕ್ರಿಕೆಟ್ ಗುಂಗು ಹಿಡಿಸ್ತಾರೆ. ಪ್ಲಾಸ್ಟಿಕ್ ಬ್ಯಾಟ್ನಿಂದ ಶುರುವಾದ ಪುಟ್ಟ ಪೃಥ್ವಿಯ ಕ್ರಿಕೆಟ್ ಪ್ರೀತಿ ಬರಬರುತ್ತಾ ಚಂದದ ಶೇಪ್ ಪಡೆದುಕೊಳ್ಳುತ್ತೆ. ಹಾಡಿ ಹಾಡಿ ಹಾಡುಗಾರ ಎಂಬಂತೆ ಬಾಲಕ ಪೃಥ್ವಿ ಅಪ್ಪನ ಜೊತೆ ಆಡಿ ಆಡಿ ಒಂದೊಂದೇ ಪಟ್ಟುಗಳನ್ನ ಕಲಿತುಕೊಳ್ತಾನೆ. ಆದ್ರೆ ನುರಿತ ಕೋಚ್ ಇಲ್ದೇನೆ ಮಗನ ಮುಂದಿನ ದಾರಿ ಸಾಗ್ಬೇಕಲ್ಲ. ಬಟ್ಟೆ ವ್ಯಾಪಾರಿಯಾಗಿದ್ದ ಪಂಕಜ್ ಶಾಗೆ ಮಗನ ಹೊರತಾಗಿ ಬೇರೇನೂ ಗೊತ್ತಿರಲಿಲ್ಲ. ಸಚಿನ್ ರೀತಿಯಲ್ಲೇ ಮಗನನ್ನು ಬೆಳೆಸಬೇಕು ಎಂಬ ಅದಮ್ಯ ಛಲವಿತ್ತು. ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನ ಅಪ್ಪ ತ್ಯಾಗ ಮಾಡ್ತಾರೆ. ಮಗನನ್ನ ಕರೆದುಕೊಂಡು ಮೈದಾನದಿಂದ ಮೈದಾನಕ್ಕೆ ಅಲಿಯುತ್ತಾರೆ. ನಮ್ಮ ಹುಡುಗನನ್ನ ಸೇರಿಸ್ಕೊಳ್ರಪ್ಪ ಅಂತ ಮೈದಾನದಲ್ಲಿದ್ದ ಹುಡುಗರ ಜೊತೆ ಬಿಟ್ಟು ಆಟ ಮುಗಿಯೋ ತನಕ ಕಾದು ಇಬ್ರು ಹೊರಡ್ತಾ ಇದ್ರು. ಬಿಡುವಾದಾಗ್ಲೆಲ್ಲ ಬರೀ ಕ್ರಿಕೆಟ್ ಬಗ್ಗೆನೇ ಇಬ್ಬರ ನಡುವೆ ಮಾತುಕತೆ ನಡೀತಾ ಇದ್ವು. ಮನೆಯ ಕೋಣೆಯಲ್ಲೇ ಮಗನ ಜೊತೆ ಆಡುತ್ತಾ ಕಾಲ ಕಳೀತಾ ಇದ್ರು.
ಬಾಲಕ ಪೃಥ್ವಿ ಶಾಗೆ ಸಂತೋಷ್ ಪಿಂಗುಲ್ಕರ್ ಎಂಬ ಕೋಚ್ ಅಭಯ ಸಿಗುತ್ತೆ. ಪೃಥ್ವಿ ಸಣ್ಣಗಿನ ಶರೀರ ಹೊಂದಿದ್ರೂ ಆತನಿಗೆ ಬ್ಯಾಟಿಂಗ್ ತಂತ್ರಗಳನ್ನ ಹೇಳಿಕೊಡ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಹದಿನಾಲ್ಕು ವರ್ಷದೊಳಗಿನ ಅಂತರ್ಶಾಲಾ ಹಾರ್ಡ್ಬಾಲ್ ಟೂರ್ನಿಯಲ್ಲಿ ಬಾಲಕ ಪೃಥ್ವಿ ಮುನ್ನೂರ ಮೂವತ್ತು ಎಸೆತಗಳಲ್ಲಿ ಬರೋಬ್ಬರಿ ಐನೂರ ನಲವತ್ತಾರು ರನ್ ಗಳಿಸಿ ದೊಡ್ಡ ಸುದ್ದಿಯಾಗ್ತಾನೆ. ಚೋಟು ಪೃಥ್ವಿ ಕ್ರಿಕೆಟ್ ದಿಗ್ಗಜರ ಗಮನವನ್ನು ಸೆಳೆಯುತ್ತಾನೆ. ಮಾತ್ರವಲ್ಲ, ಮತ್ತೆ ಮತ್ತೆ ದೊಡ್ಡ ಮೊತ್ತದ ಸ್ಕೋರ್ ಗಳಿಸುತ್ತಾನೆ. ಎರಡು ಸಾವಿರದ ಹದಿನೆಂಟರ ಅಂಡರ್ ನೈನ್ಟೀನ್ ತಂಡಕ್ಕೂ ಆಡಿ ನಾಯಕನಾಗಿಯೂ ವಿಶ್ವಕಪ್ ಕಿರೀಟವನ್ನು ತೊಡುತ್ತಾನೆ. ಇಂಥ ಅದ್ಭುತ ಆಟಗಾರ ಟೀಂ ಇಂಡಿಯಾದ ಕದವನ್ನ ತಟ್ಟೋದಕ್ಕೆ ಹೆಚ್ಚು ಸಮಯ ಹಿಡಿಲಿಲ್ಲ. ಎರಡ್ ಸಾವಿರದ ಹದಿನೆಂಟರ ಟೀಂ ಇಂಡಿಯಾ ಟೆಸ್ಟ್ ಸ್ಕ್ವಾಡ್ನಲ್ಲಿ ಸ್ಥಾನವನ್ನು ಪಡೆದ prithvi shaw ರಾಜ್ಕೋಟ್ನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ನಡೆದ ಮೊದಲ ಟೆಸ್ಟ್ನಲ್ಲೇ ನೂರ ಐವತ್ನಾಲ್ಕು ಎಸೆತಗಳಲ್ಲೇ ಬಿರುಸಿನ ಆಟವಾಡಿ ನೂರ ಮೂವತ್ನಾಲ್ಕು ರನ್ ಗಳಿಸ್ತಾನೆ. ಈ ಟೆಸ್ಟ್ ಅನ್ನ ಭಾರತ ಇನ್ನಿಂಗ್ಸ್ ಸಮೇತ ಗೆಲುವನ್ನು ಸಾಧಿಸುತ್ತೆ. ಕೋಚ್ ಸಂತೋಷ್ ಪಿಂಗುಲ್ಕರ್ ಬಳಿಕ ಪೃಥ್ವಿ ಇನ್ನೋರ್ವ ಕೋಚ್ ಜಲ್ವಾ ಸಿಂಗ್ ಗರಡಿಯಲ್ಲೂ ಪಳಗುತ್ತಾನೆ. ಆದರೆ ಅಷ್ಟರಲ್ಲೇ ಪೃಥ್ವಿ ತಲೆಯಲ್ಲಿ ಕೋಡು ಬೆಳೆದಿತ್ತು. ಅಹಂ ಹಾಳು ಮಾಡತೊಡಗಿತ್ತು. ಹೇರಳ ಹಣ ಬರತೊಡಗಿತು. ಶೋಕಿ ಲೈಫ್ ಶುರುವಾಯಿತು. ದುಬಾರಿ ಕಾರಿನ ಮೋಹ ಬೆಳೆಯಿತು. ಲೇಟ್ ನೈಟ್ ಪಾರ್ಟಿಗಳು ಹೆಚ್ಚಾದ್ವು. ಕೋಚ್ ಮಾತಿಗೆ ಬೆಲೆಯನ್ನೇ ಕೊಡ್ತಾ ಇರಲಿಲ್ಲ. ಫಿಟ್ನೆಸ್ ಕಡೆಗೆ ಗಮನ ಹರಿಸಲಿಲ್ಲ. ಮೇಲಾಗಿ ಅಪ್ಪ ಕಂಡಂತಹ ಕನಸನ್ನೇ ಮರೆತು ಮೋಜಿನ ಲೈಫ್ ಕಡೆಗೆ ಹೆಚ್ಚು ಗಮನ ಕೊಟ್ಟ. ಅಪ್ಪ ಕಂಡಂತಹ ಕನಸು ಮತ್ತು ತನ್ನ ಮನಸ್ಸಿನ ಮೇಲೆ ಪೃಥ್ವಿಗೆ ಹಿಡಿತ ಇದ್ದಿದ್ರೆ, ಸಚಿನ್ರಂತೆ ಕ್ರಿಕೆಟ್ ಅನ್ನೇ ಆರಾಧಿಸಿ ಆಡಿದ್ದಿದ್ರೆ, ಕೊಹ್ಲಿಯಂತೆ ಕೆಚ್ಚು ಇಟ್ಕೊಂಡು ಫಿಟ್ನೆಸ್ ಮೇಂಟೈನ್ ಮಾಡ್ಕೊಂಡು ಬೆಳೆದಿದ್ದಿದ್ರೆ ಈತ ಸಾಧನೆಯಲ್ಲಿ ಬೇರೆಲ್ಲೋ ಇರ್ತಾ ಇದ್ದ. ಯಾಕಂದ್ರೆ prithvi shaw ಬಾಲಕನಿದ್ದಾಗಲೇ ಪಾಕೆಟ್ ಬಾಂಬ್ನಂತೆ ಸದ್ದು ಮಾಡಿದವನು, ಜೊತೆಗೆ ಅದನ್ನ ಪ್ರೂವ್ ಮಾಡುತ್ತಾ ಬಂದವನು. ಒಂದು ಹಂತದಲ್ಲಿ ಅಪ್ರತಿಮ ಆಟಗಾರ Vinod Kambli ಯೂ ಇದೇ ತರ ಯಾಮಾರಿದ್ರ ಎನ್ನುವ ಅದೇ ಹುಸಿ ನಿರೀಕ್ಷೆಯನ್ನ ಮೂಡಿಸಿದ್ದು prithvi shaw. ವೃತ್ತಿಪರ ಕ್ರಿಕೆಟ್ನಲ್ಲಿ ಟ್ಯಾಲೆಂಟ್ ಜೊತೆಗೆ ಶಿಸ್ತು ಕೂಡ ಅಷ್ಟೇ ಮುಖ್ಯ. ಉದಾಹರಣೆಗೆ ಯಶಸ್ವಿ ಜೈಸ್ವಾಲ್ ಮತ್ತು prithvi shaw ನಡುವಿನ ಹೋಲಿಕೆಯನ್ನೇ ಗಮನಿಸಿ. ಕ್ರಿಕೆಟನ್ನೇ ಜೀವಿಸ್ತಾ ಇದ್ದ ಇಬ್ಬರೂ ಕಷ್ಟದ ದಾರಿಯಲ್ಲೇ ಬಂದವರು. ಆದರೆ ಜೈಸ್ವಾಲ್ ಶಿಸ್ತನ್ನ ಮುಂದುವರಿಸಿಕೊಂಡು ಹೋದ, ಟೀಂ ಇಂಡಿಯಾದ ಕಾಯಂ ಆಟಗಾರನಾಗಿ ಉಳಿದ. ಆದರೆ prithvi shaw ಮೈ ಮರೆಯುತ್ತಾ ಇದ್ದೆಲ್ಲ ಅವಕಾಶಗಳನ್ನ ಕಳೆದುಕೊಂಡ.
Team India ಪರ ಆಡಿಯೂ ಕ್ರಿಕೆಟ್ ಜೀವನದಲ್ಲಿ ಶಿಸ್ತಿಲ್ಲದೆ ಕಳೆದ ಪೃಥ್ವಿ ಮತ್ತೆ ಕಮ್ಬ್ಯಾಕ್ ಮಾಡುವ ಪ್ರಯತ್ನವನ್ನು ಮಾಡಿದ್ರು. prithvi shaw ಇಲ್ಲೆಲ್ಲೂ ಚಾನ್ಸ್ ಸಿಗದೆ ಫ್ರಾಂಚೈಸಿ ಲೀಗ್ಗಳಲ್ಲೂ ಆಡಿ ಮಿಂಚಿದ್ರು. ಆದರೆ ಕಾಲವೇ ಮಿಂಚಿತ್ತು. ಅದ್ದೂರಿ ಐಪಿಎಲ್ ಕೂಡ ಪೃಥ್ವಿ ಆಟಕ್ಕೆ ಮಣೆ ಹಾಕಲಿಲ್ಲ. ಐಪಿಎಲ್ ಮಧ್ಯಂತರದಲ್ಲಿ ಋತುರಾಜ್ ಬದಲಿಗೆ ಪೃಥ್ವಿ ಶಾಗೆ ಮಣೆ ಸಿಕ್ತು ಅಂತಾನೂ ಚರ್ಚೆಯೂ ಆಯಿತು. ಅಗಾಧ ಟ್ಯಾಲೆಂಟ್ ಹೊಂದಿದ್ದ prithvi shaw ನೇರ ಆಯ್ಕೆಯಾಗಬೇಕಿದ್ದಂತಹ ಪ್ರತಿಭೆ ಕಿರಿಕು, ಗಲಾಟೆ, ಫಿಟ್ನೆಸ್ ಕಾರಣಕ್ಕೆ ಯಾವ ತಂಡಕ್ಕೂ ಬೇಡವಾದ್ರು. ಅಂದಿನ Vinod Kambli ಎಚ್ಚೆತ್ತುಕೊಳ್ಳುವಷ್ಟರಲ್ಲಿ ಕಾಲ ಮೀರಿತ್ತು. ಆದರೆ ಇಂದಿನ ಪೃಥ್ವಿ ಶಾಗೆ ಇನ್ನೂ ಕಾಲವಿದೆ. ಅಪ್ಪನ ಕನಸು ತ್ಯಾಗಕ್ಕೆ ಮಗನಾಗಿ ಹೆಗಲು ಕೊಡುವ ಎಲ್ಲ ಅವಕಾಶ ಇನ್ನೂ ಇದೆ. ಪೃಥ್ವಿಗೆ ಬಾಲ್ಯದಿಂದ ಯೌವನದ ತನಕ ಇದ್ದ ಆ ಕೆಚ್ಚು ತ್ರಿಬಲ್ ಪಟ್ಟು ಬರಬೇಕಿದೆ. ಇನ್ನು ಇಪ್ಪತ್ತೈದು ವರ್ಷ ವಯಸ್ಸಷ್ಟೇ. ಮನಸ್ಸನ್ನ ಹುರಿಗೊಳಿಸಿ, ನಡೆ ನುಡಿ ಸರಳಗೊಳಿಸಿ ಆಟದ ಕಡೆಗಷ್ಟೇ ಗಮನ ಹರಿಸಬೇಕಿದೆ. ತಾಯಿ ಇಲ್ಲದೆ ತಂದೆ ಮಾಡಿದ ತ್ಯಾಗವನ್ನ ಸಾಕ್ಷಾತ್ಕಾರಗೊಳಿಸಲು ಖಂಡಿತ ಸಾಧ್ಯವಿದೆ. ಮತ್ತೊಮ್ಮೆ ನೆನಪಿಸ್ತಾ ಇದ್ದೇವೆ, ಮರಿ ಸಚಿನ್ ಅಂತ ಕರೆಸಿಕೊಂಡ ಅಂದಿನ ಬಾಲಕ ಈಗಿನ ಇಪ್ಪತ್ತೈದರ ಯುವಕ ದಾರಿ ತಿದ್ದಿಕೊಂಡ್ರೆ ಇನ್ನೂ ಭವಿಷ್ಯ ಇದೆ. ಹಣ, ಹೆಣ್ಣು, ಮಣ್ಣು ಅಂತ ಹೋದ್ರೆ ಅಪ್ಪನ ಮಹಾತ್ಯಾಗವು ಮಗನಿಂದಲೇ ಮಣ್ಣು ಪಾಲಾಗುತ್ತೆ. ಹಾಗಾಗದೇ ಇರ್ಲಿ. prithvi shaw ಹೊಸ ಮನ್ವಂತರದೊಂದಿಗೆ ಅದ್ಭುತ ಆಟಗಾರನಾಗಿ ಮುಂದುವರಿಯಲಿ ಎನ್ನುವುದೇ ನಮ್ಮೆಲ್ಲರ ಆಶಯ. ನೀವೇನಂತೀರಿ? ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಕ್ರೀಡಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pakka Sports.